ಬರ್ತೀನಿ ಬೇಗ ಬೇಗ, ಹೆಚ್ಚಿಕ್ತಾರೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Jai karnataka ravi. ಇವತ್ತು ಮೋಟ್ರ್ ವ್ಲಾಗ್ ಮಾಡೋಣ ಅಂತ ಫಸ್ಟ್ ಟೈಮು ಮಾಡ್ತಾಯಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ಬಟ್ ಇದು ಸ್ವಲ್ಪ ಹೆಲ್ಮೆಟ್ ಲೂಸ್ ಇದೆ, ಬೇರೆ ಹೆಲ್ಮೆಟ್ ತೊಗೋಬೇಕು. ನೋಡೋಣ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾಗಿ ನಿಮಗೆ ನಾನು ವೀಡಿಯೋ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ನಮ್ಮ ವೀಡಿಯೋನ ಪೂರ್ತಿ ನೋಡಿ, ಅರ್ಧಂಬರ್ಧ ನೋಡಬೇಡಿ, ಪೂರ್ತಿ ನೋಡಿ, ಸೆಂಟ್ರಲ್ ಸ್ಕಿಪ್ ಮಾಡಬೇಡಿ, ಸಪೋರ್ಟ್ ಮಾಡಿ. ಆಮೇಲೆ ಇನ್ನೂ ಮುಂದೆ ಮ್ಯಾಟ್ರ್ ಇರುತ್ತೆ, ನೀವು ಮ್ಯಾಟ್ರ್ ನೋಡಲ್ಲ, ಬರೀ ಮುಂದೆ ನೋಡಿಬಿಟ್ಟು ಸುಮ್ಮನೆ ಆಗ್ಬಿಡ್ತೀರ. ದಯವಿಟ್ಟು ಪೂರ್ತಿ ನೋಡಿ, ಓಕೆನಾ? ಎಲ್ಲ ನೋಡ್ತೀರಾ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಲೈಕು, ಶೇರು, ಕಮೆಂಟ್ಸು ಮಿಸ್ ಮಾಡಬೇಡಿ. ಕಮೆಂಟ್ಸು ಕೆಟ್ಟದೋ ಒಳ್ಳೇದೋ ಯಾವುದಾದ್ರೂ ಮಾಡಿ, don't worry. ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಕೋಪನೂ ಮಾಡ್ಕೊಳ್ಳಲ್ಲ. ನೀವೇನು ಹೇಳಿದ್ರು ಅದನ್ನು ಸ್ವಾಗತಿಸ್ತೀನಿ ನಾನು, ಸರಿನಾ? ದಯವಿಟ್ಟು ಕಮೆಂಟ್ಸ್ ಮಾಡಿ. ಇವತ್ತು ನೋಡಿ, ಅಕ್ಕೋರು ಆಟೋ ಓಡಿಸ್ತಾ ಇದ್ದಾರೆ ನೋಡಿ. ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇಲ್ಲ, ದುಡಿಮೆ ನಂಬಿ ಬದುಕು, ಅದರಲ್ಲಿ ದೇವರ ಹುಡುಕು ಅಂತ ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಳಿಲ್ವಾ? ಹಾಗೇನೆ ಯಾರಾದ್ರೇನು ಎಷ್ಟೊಂದು ಜನ ಕೈ ಇಲ್ಲದೆ ಹೋದವ್ರು ಕೆಲಸ ಮಾಡ್ತಾರೆ, ಕೆಲವರೆಲ್ಲ ನೆಟ್ಟಗಿರುತ್ತೆ, ಇದೇ ಸಿಗ್ನಲಲ್ಲಿ ಭಿಕ್ಷೆ ಬೇಡ್ತಾರೆ. ಅಂಥ ಕೆಲಸ ಮಾಡಬೇಡಿ. ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡಿ. ಯಾವ ಕೆಲಸ ಈ ಕೀಳು ಮೇಲು ಯಾವುದೂ ಇಲ್ಲ, ಯಾವ ಕೆಲಸ ಮಾಡಿದ್ರೂ ಅದು ಒಳ್ಳೆಯದೇ. ಇವತ್ತು ಏನು ಮ್ಯಾಟ್ರ್ ಅಂದರೆ, ಒಂದು ಸವಿ ನೆನಪು ತುಂಬ ದಿನದಿಂದ ಕಾಡ್ತಿತ್ತು, ಅದು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಏನು ಸವಿ ನೆನಪು ಅಂತ ಅಂದರೆ ಮುಂದೆ ಗೊತ್ತಾಗುತ್ತೆ ನಿಮಗೆ, ನಾನು ಹೇಳ್ತಾ ಹೋಗ್ತೀನಿ ನೋಡಿ. ದಯವಿಟ್ಟು ವೀಡಿಯೋನ ಪೂರ್ತಿ ನೋಡಿ, ಮತ್ತೊಮ್ಮೆ ಹೇಳಿದ್ದೀನಿ. ಈ ರೋಡು ನನಗೆ ತುಂಬ ಪರಿಚಿತ. ಹೇಗೆ ಅಂದರೆ ಇದು ಗೊತ್ತಾಗಿರುತ್ತೆ ನಿಮಗೆ ಯಾವ ರೋಡ್ ಇದು ಅಂತ. ನಮ್ಮ ಸುಂಕದಕಟ್ಟೆ ಪೈಪ್ಲೈನ್ ರೋಡು. ಇದು ಬಂದು ನೈಸ್ ರೋಡು, ಅದೇ ಇದಕ್ಕೆ ಹೋಗುತ್ತೆ ತುಮಕೂರು ರೋಡು ಲೆಫ್ಟು, ರೈಟ್ ಹೋದರೆ ನಾಯಂಡಹಳ್ಳಿ ರೋಡು, ಆ ರೋಡ್ ಹೋಗುತ್ತೆ. ನಾನಿವತ್ತು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕಕ್ಕೆ ಹೋಗ್ತಾಯಿದ್ದೀನಿ. ಅಲ್ಲಿ ಅಪ್ಪು ಸರ್ ಇದ್ದಾರೆ, ಪಾರ್ವತಮ್ಮ ರಾಜ್ಕುಮಾರು, ನಮ್ಮ ಡಾಕ್ಟರ್ ರಾಜ್ಕುಮಾರು, ಮತ್ತು ನಮ್ಮ ಮಂಡ್ಯದ ಗಂಡು ಅಂಬರೀಷ್ ಅಣ್ಣವರಿದ್ದಾರೆ. ಅವ್ರನ್ನ ನೋಡಿಕೊಂಡು ಹಾಗೆ ನಾವೊಂದು ಅಪ್ಪು ಸರ್ದು ಒಂದು ನಿಮಗೆ ನಾನು ಒಂದು ವಿಷಯ ವಿಚಾರ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ವಿಚಾರ ಅಂದರೆ, ಹತ್ತು ವರ್ಷದ ಹಿಂದೆ ನಾನು ಮಲ್ಲೇಶ್ವರಮಲ್ಲಿ ಕೆಲಸ ಮಾಡ್ತಿದ್ದೆ. ಒಂದು ಹೆಚ್ಚು ಕಡಿಮೆ ಹತ್ತು ವರ್ಷ ಹಿಂದೆ, ಕರೆಕ್ಟಾಗಿ ನನಗೆ ಎಕ್ಸಾಕ್ಟ್ ಟೈಮ್ ಗೊತ್ತಿಲ್ಲ. ಹತ್ತು ವರ್ಷದಿಂದ ನಾನು ಬ್ರೈಟ್ ನಾವಲ್ಟಿ ಅಂತ ಒಂದು ಸ್ಟೀಲ್ ಪಾತ್ರೆ ಅಂಗಡಿ, ಅಪ್ಲಯನ್ಸಸ್ ಅಂಗಡಿ, ಅಲ್ಲಿ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಿದ್ದೆ ನಾನು. ನಮ್ಮ ಬಾಸ್ ಹೆಸರು ಸಿದ್ಧಾರ್ಥ್ ಅಂತ. ಅಲ್ಲಿ ಬಂದು ನಾನು ಮಾರ್ಗಾಸ ರೋಡಲ್ಲಿ ಒಂದು ಶೋರೂಮ್ ಓಪನ್ ಮಾಡಿದರು. ಒಂದು ಎರಡು ವರ್ಷ ಇತ್ತು ಅಷ್ಟೇ, ಕ್ಲೋಸ್ ಮಾಡಿಬಿಟ್ರು ಆಮೇಲೆ ಅದು. ಎರಡೆರಡು ಅಂಗಡಿ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಆ ಅಂಗಡೀಲೇ ನಾನು ಕೆಲಸ ಮಾಡ್ತಿದ್ದೆ.
ಅಲ್ಲಿ ಕೆಲಸ ಮಾಡಬೇಕಾದ್ರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಯವರೆಲ್ಲ ನಮ್ಗೆ ಅಂಗಡಿ ಕಸ್ಟಮರು. ಅವರು ಐಟಮ್ ತೊಗೊಂಡಿದ್ರು. ಡೆಲಿವರಿ ಮಾಡಲಿಕ್ಕೆ ನಮ್ಗೆ ಚಾನ್ಸ್ ಸಿಕ್ತು. ಐಟಮ್ ಮನೆಗೆ ತೊಗೊಂಡು ಕೊಡಲಿಕ್ಕೆ ನಮಗೆ ಚಾನ್ಸ್ ಸಿಕ್ತು. ನಾನು ಮತ್ತು ನಮ್ಮ ಮ್ಯಾನೇಜರು ಸಂತೋಷ್ ಅಂದ್ಬಿಟ್ಟು, ಪಾಪ ಇವತ್ತು ಅವರಿಲ್ಲ, ಒಳ್ಳೆ ಮನುಷ್ಯ, ಬಟ್ ಯಾವುದೋ ಕೊರೋನಾ ಟೈಮಲ್ಲಿ ತೀರ್ಕೊಂಡ್ರು ಅವರು. ನಾನು ಅವರು ನಾನು ಹೋದ್ವಿ ಐಟಮ್ ಕೊಡಲಿಕ್ಕೆ. ನಾವು ಅಲ್ಲಿ ಹೋದಾಗ ನಮಗೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಅಲ್ಲಿಗೆ ಹೋದ್ಬಿಟ್ಟು ಎಂಟ್ರೆನ್ಸ್ ಆಗಿದ ತಕ್ಷಣ ಲೆಫ್ಟ್ ಸೈಡಲ್ಲಿ ಒಂದು ರೂಮ್ ಇತ್ತು. ಅಲ್ಲಿ ಒಳಗಡೆ ಅದು ಅವಾಗ ಹೊಸ್ದಾಗಿ ಕಟ್ಟಿದ್ರು ಮನೆ. ಅದು ಗೃಹಪ್ರವೇಶ ಆಗಿತ್ತಾ ಇಲ್ವೋ ನೆನಪಿಲ್ಲ ನನಗೆ. ಅವಾಗ ಹೊಸ್ದಾಗಿ ಕಟ್ಟಿದ್ರು ಮನೆ ಅದು. ಮನೆ ಕಟ್ಟಿದ್ರು, ಹೊಸ ಮನೆ. ಎರಡೂ ಸೇಮು, ರಾಘವೇಂದ್ರ ರಾಜ್ಕುಮಾರು ಮತ್ತು ಪುನೀತ್ ರಾಜ್ಕುಮಾರ್ ಅವ್ರದ್ದು ಸೇಮ್ ಒಂದೇ ಥರ ಮನೆ. ಆಮೇಲೆ ಅಲ್ಲಿ ನಾವು ಹೋದಾಗ ನಮಗೆ ಕಾಂಟ್ಯಾಕ್ಟ್ ಇದ್ದಿದ್ದು ರಾಘವೇಂದ್ರ ರಾಜ್ಕುಮಾರ್ ಅವರ ವೈಫು ಅಕ್ಕವರು. ಅವರು ನಮಗೆ ಒಳಗಡೆ ಕರ್ಕೊಂಡ್ರು. ಐಟಮ್ ಎಲ್ಲ ಎತ್ತಿಡಬೇಕಾದ್ರೆ ನಮ್ಮ ಅದೃಷ್ಟ, ನಾವಿಲ್ಲ ಅಂದ್ಕೊಂಡಿದ್ದೆ, ನಮ್ಮ ಅದೃಷ್ಟ ಆ ಟೈಮಿಗೆ ಕರೆಕ್ಟಾಗಿ ಬಂದರು. ನಾನು ಶೇಕ್ ಹ್ಯಾಂಡ್ ಕೊಟ್ಟೆ, ಕೊಟ್ಟರು ಅವರು, ಆರಾಮಾಗಿ ಚೆನ್ನಾಗೇ ಕೊಟ್ಟರು, ಮಾತಾಡ್ಸಿದ್ರು. ಇದು ಏನು ಒಳ್ಳೆಯ ಸ್ಟೀಲಾ, ಗುಡ್ ಕ್ವಾಲಿಟಿನಾ ಅಂದರು. ನಾನು hundred percent stainless steel sir ಅಂದೆ ಅಷ್ಟೇ, ಇನ್ನೇನು ಮಾತಾಡಲಿಲ್ಲ. ಸೀದಾ ಮೇಲಕ್ಕೆ ಹೊರಡು ಹೋದ್ರು ಅವರು, ಮೆಟ್ಲು ಹತ್ಕೊಂಡು. ಬ್ಯುಸಿ ಇದ್ದರು ಅವರು. ಆಮೇಲೆ ನಮ್ಮ ಹತ್ರ ಫೋಟೋ ತೊಗೊಳ್ಲಿಕ್ಕೂ ನನ್ನ ಹತ್ರ ಫೋನು ನೋಕಿಯಾ ಇತ್ತು, ಬೇಸಿಕ್ ಸೆಟ್ಟು, ಕೀಪ್ಯಾಡು, ಒಂಥರ ಕ್ಯಾಮ್ರಾ ಹಿಂದಗಡೆ ಬ್ಲ್ಯಾಕ್ ಕಲರ್ದು ಕ್ಯಾಮ್ರಾ ಟೈಪ್ ಇರುತ್ತೆ, ಬಟ್ ಕ್ಯಾಮ್ರಾ ಅಲ್ಲ ಅದು, ಆ ಸೆಟ್ ಇತ್ತು. ಬಟ್ ಅದರಿಂದ ನಾನು ಫೋಟೋ ತೊಗೊಳ್ಲಿಕ್ಕಾಗಲಿಲ್ಲ. ಬಟ್ ಅದು ನಾವು ಸಾಯೋವರೆಗೂ ಕೂಡ ಸವಿ ನೆನಪು ಇರುತ್ತೆ ಆ ನೆನಪು. ಅಪ್ಪು ಸರು ತೀರ್ಕೊಂಡಿದ್ದಾರೆ ಅನ್ನೋ ವಿಚಾರ ಕೇಳಿದಾಗ್ಲೇ ನಮಗೆ ಒಂದು ವಾರ ನಾವು ಕರೆಕ್ಟಾಗಿ ಊಟ ನೀರು ತಿನ್ನಲಿಲ್ಲ. ಯಾಕೆಂದರೆ ಅಷ್ಟೊಂದೆಲ್ಲ ಆ್ಯಕ್ಟಿವ್ ಇರೋ ಮನುಷ್ಯಂಗೆ ಆ ಥರ ಆಗುತ್ತೆ ಅಂದರೆ ನಂಬೋಕ್ಕೆ ಸಾಧ್ಯನೇ ಆಗಲಿಲ್ಲ. ಬಟ್ ಇವತ್ತೂ ಅವರು ಅಜರಾಮರ, ಯಾವತ್ತಿದ್ರೂ ಅವರು ಅವರು ಯಾವತ್ತೂ ನಮ್ಮನ್ನ ಬಿಟ್ಟೋಗಿದ್ದಾರೆ ಅನ್ನೋ ಫೀಲೇ ಇಲ್ಲ, ನಮ್ಮ ಜೊತೆನೇ ಇದ್ದಾರೆ ಈಗಲೂ ಅನ್ನೋ ಫೀಲ್ ಇರ್ತದೆ. ಅವ್ರು ಯಾವತ್ತಿದ್ರೂ ನಮಗೆ ಅಜರಾಮರನೇ. ಇಷ್ಟೇ ಸ್ನೇಹಿತರೆ, ನಮ್ಮದು ಒಂದು ಹತ್ತು ನಿಮಿಷ ಅವ್ರ ಮನೇಲಿ ನಮಗೆ ಟೈಮ್ ಸಿಕ್ತಲ್ಲ, ಅದೇ ನಮಗೆ ನಮ್ಮ ಭಾಗ್ಯ. ಡಾಕ್ಟರ್ ರಾಜ್ಕುಮಾರ್ ಲೆಜೆಂಡ್ ಮನೆಗಳಲ್ಲಿ ನಾವು ಒಂದು ಹತ್ತು ನಿಮಿಷ ಇದ್ವಿ. ಅಪ್ಪು ಸರ್ನ ಮಾತಾಡ್ಸಿದ್ದೀನಿ, ಅಪ್ಪು ಸರ್ ಹತ್ರ ನಾನು ಹತ್ತು ನಿಮಿಷ ಕೈ ಕೊಟ್ಟೆ, ಹಾಗೆ ಹ್ಯಾಂಡ್ ಶೇಕು ಕೊಟ್ಟಿದ್ದೀನಿ ಅಂದರೆ ಅದು ನನ್ನ ಅದೃಷ್ಟ. ಅದು ನಾನು ಸಾಯೋವರೆಗೂ ಕೂಡ ಅದು ನನ್ನ ನೆನಪಾಗಿರುತ್ತೆ. ಅಷ್ಟೇ ವಿಚಾರ ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದು. ಬನ್ನಿ, ನಾನು ನೆಕ್ಸ್ಟು ಆ ಸ್ಮಾರಕಕ್ಕೆ ಹೋಗ್ಬಿಟ್ಟು ಎಲ್ಲರಿಗೂ ನಮಸ್ಕಾರ ಮಾಡಿಕೊಂಡು ಒಂದು ರೌಂಡ್ ಬರೋಣ ಅಂತ ಹೋಗ್ತಾಯಿದ್ದೀನಿ. ಬನ್ನಿ ನೆಕ್ಸ್ಟು ಅಲ್ಲಿಗೆ ಹೋಗೋಣ. ಆಮೇಲೆ ಇಲ್ಲೂ ಮೆಟ್ರೋ ಬರ್ತಾಯಿದೆ ಅಂದರೆ ಫುಲ್ ಖುಷಿಯಾಗೋಯ್ತು. ನಮ್ಮ ಮಾಗಡಿ ರೋಡಲ್ಲೂ ಮೆಟ್ರೋ ಸ್ಟಾರ್ಟ್ ಆಗ್ತಿದೆ, ಇಲ್ಲೂ ಮೆಟ್ರೋ ಬರ್ತಾಯಿದೆ, ತುಂಬ ಖುಷಿ ಆಯಿತು. ನಮ್ಮ ಮೆಟ್ರೋ ಬೆಂಗಳೂರು ಮೆಟ್ರೋ ಸಿಟಿ ಸೂಪರಾಗಿರುತ್ತೆ. ಮೆಟ್ರೋ ಆಗ್ಬಿಟ್ರಂತೂ ಇಲ್ಲೂ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ.
ಅಂತ ಇಂತೂ ಬಂದ್ವಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕ. ನಾನು ಎಂಟ್ರಿ ಫೀಸ್ ಇರುತ್ತೆ ಅಂದ್ಕೊಂಡಿದ್ದೆ. ನಾನು ಎಷ್ಟೋ ವರ್ಷಗಳಾಗೋಗಿತ್ತು ಇಲ್ಲಿ ಬಂದೆ. ಏನು ಫೀಸ್ ಗೀಸ್ ಏನಿಲ್ಲ, ಆರಾಮಾಗೆ ಹೋಗ್ಬೋದು, ನೋಡ್ಕೊಂಬರ್ಬೋದು. ಬಟ್ ಜನ ಏನಿರಲಿಲ್ಲ, ಇವತ್ತು ಶನಿವಾರ ಅಲ್ವಾ, ಫ್ರೀಯಾಗೇ ಇತ್ತು. ನಾನು ಆರಾಮಾಗೆ ಹೋದೆ ಒಳಗಡೆ. ನಾನು ಆ ಕಡೆಯಿಂದನೇ ಬರ್ಬೋದಾಯ್ತೇನೋ ಗೊತ್ತಿಲ್ಲ, ನಾನು ಈ ಕಡೆಯಿಂದ ಹೋಗಿ ಆ ಕಡೆ ಬರಬೇಕಂತೆ. ಹೋಗೋಣ. ನೋಡಿ, ಇದೇ ನಮ್ಮ ಅಪ್ಪು ಸರ್ ಸಮಾಧಿ. ನೋಡೋಕ್ಕೊಂಥರ ಬೇಜಾರಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಇರೋ ಫ್ಯಾಕ್ಟನ್ನು ಅರ್ಥ ಮಾಡಿಕೊಳ್ಳೇಬೇಕು. ಇವತ್ತು ನಮ್ಮ ಜೊತೆ ಇಲ್ಲ, ಬಟ್ ನೀವು ಯಾವತ್ತೂ ನಮ್ಮ ಜೊತೆ ಇರ್ತೀರಾ ಬಾಸ್. ಅಪ್ಪು ಸರ್ ಸವಿ ಸವಿ ನೆನಪು. ಎಲ್ಲ ಹೂವು ಇಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ನಾವು ಹಾಗೇನೆ ಹೂವು ಇಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಹಾಗೆ ಮುಂದೆ ಹೋಗ್ತಾ ಪಾರ್ವತಮ್ಮನವರಿದ್ದರು, ಪಾರ್ವತಮ್ಮವ್ರನ್ನೂ ನೋಡಿಕೊಂಡು ಅಲ್ಲಿಂದ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಸ್ಮಾರಕ ನೋಡಿಕೊಂಡು ಇಲ್ಲಿಂದ ಹೊರಟ್ವಿ. ಅವರೆಲ್ಲ ಮೂವಿಗಳು ನೋಡಿ, ಎಲ್ಲ ಮೂವಿಗಳದ್ದು ಇಲ್ಲಿ ಫೋಟೋಸು ಇದು ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಸ್ಮಾರಕ. ಇದು ಮುಗಿಸ್ಕೊಂಡು ನಾವು ಸೀದಾ ಪಕ್ಕದಲ್ಲೇ, ಇಲ್ಲಿಂದ ಜಾಯಿನ್ ಇಲ್ಲ, ಪಕ್ಕದ್ದು ಕಂಠೀರವ ಸ್ಟುಡಿಯೋ ಇದೆಯಲ್ಲ, ಒಳಗಡೆ ಹೋಗಬೇಕು. ಇಲ್ಲಿ ಒಳಗಡೆ ಹೋಗ್ಬಿಟ್ರೆ ನಮ್ಮ ಮಂಡ್ಯದ ಗಂಡು ಅಂಬರೀಷ್ ಅಣ್ಣನ ಸ್ಮಾರಕ ಇದೆ, ಅಲ್ಲೂ ಒಂದು ನಮಸ್ಕಾರ ಮಾಡಿಕೊಂಡು ಬರೋಣ. ನೋಡಿ ಸ್ನೇಹಿತರೆ, ಇದೇ ನಮ್ಮ ಅಂಬರೀಷ್ ಅಣ್ಣ ಸ್ಮಾರಕ. ನಮಸ್ಕಾರ ಮಾಡಿಕೊಂಡು ಇವ್ರನ್ನೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ, ಎಲ್ಲರನ್ನೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡಿ ಕಮೆಂಟ್ಸ್ ಮಾಡಿ. ಈ ವಿಡಿಯೋ ಏನನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಜೈ ಹಿಂದ್, Jai karnataka. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.